ಮುಸಲ್ಮಾನರೇ, ನೀವು ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ, ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವಿನ್ನೂ ಕೂಡ ಈ ಕಾಂಗ್ರೆಸ್ ಸೇಯುವಂತ ಬಿಸ್ಕೆಟ್ಗೆ ಬಲಿಯಾಗಿ ಯಾವುದೋ ಒಂದು ಕಾಲದಲ್ಲಿ ನಾವು ಬದುಕ್ತೇವೆ ಅಂತ ನೀವು ಕಾಯ್ತಾ ಇದ್ದೀರಾ. ನಿಮ್ಮನ್ನು ಇವರು ಬದುಕಲಿಕ್ಕೆ ಬಿಡುವುದಿಲ್ಲ. ನಿಮಗೆ ಇವರಿಟ್ಟಂತ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಡಿ ಕೆ she ಅನ್ನುವಂತ ಒಬ್ಬ ನಾಯಕ ಬಂದಾಗ ಅಭಿಮಾನದಿಂದ ಒಬ್ಬ ಮುಸಲ್ಮಾನ ಸೆಲ್ಫಿ ತೆಗಲಿಕ್ಕೆ ಹೆಗಲಿಗೆ ಕೈ ಇಟ್ರೆ ಪಬ್ಲಿಕ್ ಅಲ್ಲಿ ಬಾರಿಸ್ತಾರೆ, ನಾಯಿಗೆ ಹೊಡೆದಾಗೆ ಹೊಡೆಯುತ್ತಾರೆ. ಒಂದು ವೇಳೆ ಆ ಹೆಗಲಿಗೆ ಕೈ ಹಾಕಿದಂತ ವ್ಯಕ್ತಿ ಲಿಂಗಾಯತನಾಗಿದ್ರೆ, ಒಕ್ಕಲಿಗನಾಗಿದ್ರೆ, ಬ್ರಾಹ್ಮಣ ಆಗಿದ್ರೆ ಇವರಿಗೆ ಆತನಿಗೆ ಕೈ ಎತ್ತಲಿಕ್ಕೆ ಧೈರ್ಯ ಬರ್ತಿತ್ತ? ಮುಸ್ಲಿಂ ನಾಯಕರು ಅರ್ಥ ಮಾಡಿಕೊಳ್ಬೇಕು, ನಿಮಗೆ ಕಾಂಗ್ರೆಸ್ ಇಟ್ಟಂತ ಬೆಲೆಯಲ್ಲಿ ಅಂತ ಹೇಳಿ. ಸ್ವಾಭಿಮಾನ ಇಲ್ಲದ ಕಡೆಯಲ್ಲಿ, ಬೆಲೆ ಇಲ್ಲದ ಕಡೆಯಲ್ಲಿ, ಘನತೆ ಇಲ್ಲದ ಕಡೆಯಲ್ಲಿ ನಿಮ್ಮ ಚಪ್ಪಲಿಯನ್ನು ಕೂಡ ಬಿಡಬಾರ್ದು.